ಎಲ್ಲರಿಗೂ ನಮಸ್ಕಾರ. ಅಂತ್ಯಾಕ್ಷರಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಅಮಿತಾ ಆಚಾರ್ಯ. ಅಂತ್ಯಾಕ್ಷರಿ ಕಾರ್ಯಕ್ರಮದಲ್ಲಿ ಎರಡು ತಂಡಗಳನ್ನ ಮಾಡಲಾಗಿದೆ. ಓಕೆ, ಒಂದು ತಂಡ ಎ ಹಾಗೂ ಬಿ. ಓಕೆ, ಈಗ ಅವರ ಹೆಸರುಗಳನ್ನ ಕೇಳೋಣ. ನಿಮ್ಮ ಹೆಸರು? ಓಕೆ, ನಿಮ್ಮ ಹೆಸರು? ನಿಮ್ಮ ಹೆಸರು?
ರತ್ನಾವತಿ. ಪೂರ್ಣಿಮಾ. ನವ್ಯ.
ಸುದರ್ಶನ್.
ವಿದ್ದು.
ಹೆಸರು?
ವಿದ್ದು.
ವಿದ್ವಾನ್.
ಸತೀಶ್.
ಸತೀಶ್. ಓಕೆ. ಇವಾಗ ನಮ್ಮ ಈ ಕಾರ್ಯಕ್ರಮವನ್ನ ಶುರು ಮಾಡುವಂತಹ ಟೈಮ್ ಆಗಿದೆ. ಓಕೆ, ಇವಾಗ ಸ ರೆ ಗ ಮ ಪ ದ ನಿ ಸ. ಸ ಬಿ ತಂಡಕ್ಕೆ ಸ ಪದ ಬಂದಿದೆ. ಓಕೆ, ಸ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು. ಹಾ, ಸ.
ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ, ಹಾಡುವ ಈಗ ಜೀವನ ರಾಗ.
ಓಕೆ, ಇವಾಗ ಯಾವ ಅಕ್ಷರದಿಂದ?
ಲ,
ಲ, ಲ ಅನ್ನೋ ಅಕ್ಷರ ಇವಾಗ ಎ ತಂಡಕ್ಕೆ ಬಂದಿದೆ. ಓಕೆ, ಎ ತಂಡದವರೀಗ ಲ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು.
ಲಾಲಿ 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 ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಲಿ.
ಲಿ. ಓಕೆ, ಇವಾಗ ಬಿ ತಂಡಕ್ಕೆ ಲಿ ಅಕ್ಷರವನ್ನ ಎ ತಂಡದವರು ಕೊಟ್ಟಿದ್ದಾರೆ. ಓಕೆ, ಈಗ ಲಾದಿಂದಲೇ ಶುರುವಾಗುವಂತ ಹಾಡು.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ಲೋಕದ ಕಣ್ಣಿಗೆ ರಾಧೆಯು ಕೂಡ. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ, ಉರಿದರೆ ಯಾವುದು ದೀಪ.
ಯಾರೋ ಮೋಹನ ಯಾವ ರಾಧೆಗೋ ಪಡುತ್ತಿರುವಳು ಪರಿತಾಪ, ಪಡುತ್ತಿರುವಳು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ.
ಡ. ಓಕೆ, ಇವಾಗ ಬಿ ತಂಡದವರು ಡ ಅಕ್ಷರವನ್ನ ಕೊಟ್ಟಿದ್ದಾರೆ ಎ ತಂಡಕ್ಕೆ.
ಡುಮ್ ಡುಮ್ ಸಾರಿ ಡುಮ್ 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 ನಂಗೆ ಗೊತ್ತಿಲ್ಲ ಅವರಿಗೆ. ಡುಮ್ ಡುಮ್ ತ್ರಿಪುರ ಸುಂದರಿಯೇ ಬಾರೆ ನೀನು ಅದು ಅಂದರೆ ರಾತ್ರಿಯೇ ಮೆರವಣಿಗೆ ಡುಮ್ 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 ಮಲ್ಲಿಗೆ ಮೆಲ್ಲಗೆ ಯಾಗು ಮೆಲ್ಲಗೆ ಡುಮ್ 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 ರಾಕ್ ಅಂಡ್ ಡುಮ್
ಡುಮ್ ಡುಮ್ ಡುಮ್
ರಾಕ್ ಅಂಡ್
ಡುಮ್ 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 ಡುಮ್.
ಓಕೆ, ಈಗ ನಮ್ಮ ಬಿ ತಂಡಕ್ಕೆ ಹೊಸ ಸ್ಪರ್ಧಿಗಳು ಸೇರಿದ್ದಾರೆ. ಓಕೆ, ನಮ್ಮ ಈ ಕಾರ್ಯಕ್ರಮವನ್ನ ಮುಂದುವರಿಸುವ. ಈಗ ಬಿ ತಂಡಕ್ಕೆ ಎ ತಂಡದವರು ಜ ಅಕ್ಷರವನ್ನ ಕೊಟ್ಟಿದ್ದಾರೆ. ಜ ಅಕ್ಷರದಿಂದ ಈಗ ಬಿ ತಂಡದವರ ಹಾಡನ್ನ ಶುರು ಮಾಡ್ಬೇಕು. ಹಾಡ್ಲಿಕ್ಕೆ ರೆಡಿ ಇದ್ದೀರಾ? ಹಾಡು ರೆಡಿ ಉಂಟಾ?
ವಲಿ ವಲಿ ವಲಿ.
ಹಾಡು ರೆಡಿ ಉಂಟಾ? ಹಾ, ಹಾಡಿ.
ಅವಳು ಜಾಯಿನ್ ಆಗ್ತಾಳೆ, ಹಾಡಿ ಈಗ.
ರೇ. ಓಕೆ, ಎ ತಂಡದವರು ಬಿ ತಂಡಕ್ಕೆ ಎ ಅಕ್ಷರವನ್ನ ಕೊಟ್ಟಿದ್ದಾರೆ. ಓಕೆ, ಸಾರಿ, ಯಾವುದು? ರೇ. ಓಕೆ, ರಾ ಅಕ್ಷರವನ್ನ ಕೊಟ್ಟಿದ್ದಾರೆ. ಈಗ ಬಿ ತಂಡದವರು ರಾ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು.
ರಾರಾ ಸರಸಕುರಾರ ನಿಮ್ಮ ಕಣ್ಣೀರ ಕಣ್ಣಾರೆ ನೀ ನೋಡೆಯ, ನನ್ನ ಮನಸಾರ ನೀ ನೋಡೆಯ.
ಹಾ. ವಾ ವಾ.
ನನ್ನ ಮನೆದು.
ಅಯ್ಯೋ, ಲಿರಿಕ್ಸ್ ತಪ್ತಾ ಉಂಟು. ಅವರಿಗೆ ಅಕ್ಷರ, ಸರಿಯಾದ ಅಕ್ಷರವನ್ನ ಕೊಡ್ಬೇಕಾಗ್ತದೆ.
ರಾ ರಾ.
ರಾ. ಓಕೆ, ಬಿ ತಂಡದವರು ಎ ತಂಡಕ್ಕೆ ರಾ ಅಕ್ಷರವನ್ನ ಕೊಟ್ಟಿದ್ದಾರೆ. ಈಗ ರಾ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು. ಓಕೆ, ಹಾಡು ರೆಡಿ ಆಗಿದ್ಯಾ?
ರಾಯರು ಬಂದರು ಮಾವನ ಮನೆಗೆ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಮೂಡಿತ್ತು ಬೆಳ್ಳಿಯ. ಓಕೆ, ತಾ ಅಕ್ಷರವನ್ನ ಎ ತಂಡದವರು ಬಿ ತಂಡಕ್ಕೆ ಕೊಟ್ಟಿದ್ದಾರೆ. ತಾ ಅಕ್ಷರದಿಂದ ಹಾಡನ್ನ ಈಗ ಶುರು ಮಾಡ್ಬೇಕು.
ತನನಂ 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 ತಾನನಾನ ತನನಂ ಸ್ವರ ಸಾರಿ ಗಾಮ ಪದ ಪಲ್ಲವಿಯ ತನನಂ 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 ತಾನನಾನ ತನನಂ ಸ್ವರ ಸಾರಿ ಗಾಮ ಪದ ಪಲ್ಲವಿಯ ತನನಂ.
ತನನಂ.
ಓಕೆ, ಮಾ ಅಕ್ಷರವನ್ನ ಬಿ ತಂಡದವರು ಎ ತಂಡಕ್ಕೆ ಕೊಟ್ಟಿದ್ದಾರೆ. ಮಾ ಅಕ್ಷರದಲ್ಲಿ ಎಷ್ಟೋ ಹಾಡುಗಳುಂಟು. ರೆಡಿ ಆಗಿದ್ಯಾ? ಯಾರು ಹಾಡ್ತೀರಿ?
ಜನ ಜನ
ನಂಗೆ ಗೊತ್ತುಂಟ ಎಲ್ಲ ಬರ್ತೇನೆ.
ಗಾಳಿಗಂಧ ತಂಪಾಯ್ತು ದಿನವಿಡೀ ಇದೇ ತರ ಇತರಿಸು ಚಿನ್ನ ಚಿನ್ನ ವೇಳೆಯೆಲ್ಲ
ಆದಿವಾಕರಣ ಉದಯ ಆದಿವಾಕರಣ ಉದಯ.
ಓಕೆ, ಯಾ ಅಕ್ಷರವನ್ನ ಎ ತಂಡದವರು ಬಿ ತಂಡಕ್ಕೆ ಕೊಟ್ಟಿದ್ದಾರೆ. ಈಗ ಯಾ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು?
ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು, ವೀರರಲ್ಲಿ ವೀರ
ವೀರ ವೀರ,
ಶೂರರಲ್ಲಿ ಶೂರ, ಹಮ್ಮೀ ಯಾರಿವನು ಯಾರಿವನು?
ರ ರ ರ ರ ಅಡ ಉಂಟ.
ಓಕೆ, ನಾ ಅಕ್ಷರವನ್ನ ಬಿ ತಂಡದವರು ಎ ತಂಡಕ್ಕೆ ಕೊಟ್ಟಿದ್ದಾರೆ. ನಾದಿಂದ ಹಾಡನ್ನ ಶುರು.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ದೂರವೆಂದು ನಗರಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ.
ನೆನಪು ಎದೆಯಾಳದಿಂದ
ಹಾಡಾಗಿ ಬಂತು ಆನಂದದಿಂದ.
ಓಕೆ, the ಅಕ್ಷರವನ್ನ ಎ ತಂಡದವರು ಬಿ ತಂಡಕ್ಕೆ ಕೊಟ್ಟಿದ್ದಾರೆ. The ಅಕ್ಷರದಿಂದ ಹಾಡನ್ನ ಈಗ ಶುರು ಮಾಡ್ಬೇಕು. ಯೋಚನೆ ಮಾಡ್ತಿದ್ದೀರಾ? ನಾ ಹಾಡು ರೆಡಿ ಆಗಿದ್ಯಾ? ಹಾಡು ರೆಡಿ ಆಗಿದ್ಯಾ?
The.
ಹ.
ದೂರದ ಊರಿಂದ ಹಮ್ಮೀರ ಬಂದ,
ಜಾತ್ರೆ ಸೀರೆ ತಂದ,
ಅದರಲ್ಲಿ ಇಟ್ಟೆವ್ನಿ ಈ ನನ್ನ ಮನಸ್ಸಂದ, ಜೋಪಾನ ಜಾಣೆ ಎಂದ.
ಓಕೆ, ತೊಂದ್ರೆ ಇಲ್ಲ. ಆ the ಅಕ್ಷರವನ್ನ ಬಿ ತಂಡದವರು ಎ ತಂಡಕ್ಕೆ ಕೊಟ್ಟಿದ್ದಾರೆ. ವಾಪಸ್ the ಅಕ್ಷರವೇ ರಿಪೀಟ್ ಆಗ್ತಾ ಉಂಟು. The ಅಕ್ಷರದಿಂದ ಹಾಡೋಣ ಈಗ.
ದಯಮಾಡೆ ಭ್ರಮರಾಂಬಿಕೆ, ದಯಮಾಡೆ ಭ್ರಮರಾಂಬಿಕೆ, ಎದೆ ತೋಟಕ್ಕೆ ಸುಮಪೀಠಕ್ಕೆ ಬಾರೆ, ದಯಮಾಡೆ ಭ್ರಮರಾಂಬಿಕೆ.
ಮೂಕಾಂಬಿಕೆ,
ಓಕೆ, ಭಕ್ತಿ ಗೀತೆಯ ಮೂಲಕ ಕ ಅಕ್ಷರವನ್ನ ಎ ತಂಡದವರು ಬಿ ತಂಡಕ್ಕೆ ಕೊಟ್ಟಿದ್ದಾರೆ. ಕ ಅಕ್ಷರದಿಂದ ಹಾಡು.
ಕೋಗಿಲೆಯೇ ಕ್ಷೇಮವೇ, ಕಸ್ತೂರಿಯೇ ಸೌಖ್ಯವೇ, ನೈದಿಲೆಯೇ ನಿದಿರೆಯೇ, ಮಲ್ಲಿಗೆಯೇ
ಮೌನವೇ,
ಏಳಿರಿ ಏಳಿರಿ ಎಲ್ಲ ಸರವನ್ನನು ಮೇಳಿ ನೋಡಿ, ಮಂಜಿನ ನೀರಲ್ಲಿ ಮುದ್ದು ಮೊರೆಯ ತೊಳೆದು ಬಂದು ಹಾಡಿ, ಕೋಗಿಲೆಯೇ
ಕ್ಷೇಮವೇ,
ಕಸ್ತೂರಿಯೇ
ಸೌಖ್ಯವೇ, ವೇ
ನೈದಿಲೆಯೇ ನಿದಿರೆಯೇ,
ಇವರ ಉಂಟಾಗಿ ಉಂಟಾವು ತಾವು.
ಮಂಪರೇ.
ಸಾಕು.
ರೇ.
ರೇ.
ಓಕೆ, ಬಿ ತಂಡದವರು ರಾ ಅಕ್ಷರವನ್ನ ಎ ತಂಡಕ್ಕೆ ಕೊಟ್ಟಿದ್ದಾರೆ. ರಾ ಅಕ್ಷರದಲ್ಲಿ ಎಷ್ಟೋ ಹಾಡುಗಳು ಉಂಟು.
ರಾಮ.
ರಾಮಚಾರಿ.
ಲಾಲಿ
ಇಲ್ಲ ಇಲ್ಲ ಇಲ್ಲ, ಯಾರದು ಹೇಳುದು? ರಾ ಅಕ್ಷರ ರಿಪೀಟ್ ಅದಾಗ್ಲಿಲ್ಲ, ರಾಮಚಾರಿ ಹಾಡು ಆಗ್ಲಿಲ್ಲ. ಹಾ, ಓಕೆ, ರಾಧೆಯ ಹಾಡಿ ಶುರು.
ರಾಮ ಸಮುದ್ರನ ಕುಮಾರ ನಿನ್ನಯ, ಸಮುದ್ರನ ಕುಮಾರಿ ನಿನ್ನಯ ಸಮಾನ ಯಾರಮ್ಮ, ನಿನ್ನಯ ಎದೆಯಲಿ ಸತತವು ಕುಮಾರಿ.
ಯಾರಮ್ಮ ಮಾ ಹೇಳಿ, ಮಾ ಕೊಡಿ.
ಓಕೆ, ಮಾ ಅಕ್ಷರವನ್ನ ಕೊಟ್ಟಿದ್ದಾರೆ ಎ ತಂಡದವರು ಬಿ ತಂಡಕ್ಕೆ. ಮಾವೇ ಬರ್ತಾ ಉಂಟು.
ಮಾರಿ ಕಣ್ಣು ಹೊರಿಮೆ ಹಾಗೆ, ಕಟ್ಟದ ಕಣ್ಣು ಕುರಿಮೆ ಹಾಗೆ,
ಜಿಂಕ್ ಚಕ್ ಚಕ್ ಜಿಂಗ್, ಜಿಂಕ್ ಚಕ್ ಚಕ್ ಜಿಂಗ್.
ನನ್ನ ಕಣ್ಣು ಅವರ ಮೇಲೆ, ಕಣ್ಣು ಯಾರ ಮ್ಯಾಗೆ.
ಓಕೆ, ಆ ತ ಅಕ್ಷರವನ್ನ ಬಿ ತಂಡದವರು ಎ ತಂಡಕ್ಕೆ ಕೊಟ್ಟಿದ್ದಾರೆ. ತ ಅಕ್ಷರ.
ಅಲ್ಲಿ ನೀರ ಹಾಡು ಕಂಪನ ಪ್ರೀತಿ
ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ.
ಓಕೆ, the ಅಕ್ಷರವೇ ರಿಪೀಟ್ ಆಗ್ತಾ ಉಂಟು. ದ ಮ ಇದೆ ನಾ ಎಲ್ಲ ಆಗ್ತಾ ಉಂಟು. ಓಕೆ, the ಅಕ್ಷರವನ್ನ ಎ ತಂಡದವರು ಬಿ ತಂಡಕ್ಕೆ ಕೊಟ್ಟಿದ್ದಾರೆ. ದ ಅಕ್ಷರ.
ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ.
ಎಸ್. ಇವಾಗ ಬಿ ತಂಡದವರು ಎ ತಂಡಕ್ಕೆ ವಾ ಅಕ್ಷರವನ್ನ ಕೊಟ್ಟಿದ್ದಾರೆ. ಈಗ ವಾ ಅಕ್ಷರದಿಂದ ಹಾಡನ್ನ ಶುರು ಮಾಡ್ಬೇಕು.
ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳ ವರ ಶರಣು.
ಶಂಕರ ವಿನಾಯಕ ಮಂಗಳವರ ಶರಣು.
ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳ ವರ ಶರಣು.
ಸುತ ಶರಣು ವಿನಾಯಕ ಮಂಗಳವರ ಶರಣು.
ಮಧೂರು ಗಣಪತಿ ಶರಭು ಗಣಪತಿ ಕುಂಭಾಶ್ರೀ ಗಣಪತಿ ಶರಣು.
ಶರಣು
ಅಡ್ಡಿಯಾಂಡೆ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳ ಶರಣು.
ಓಕೆ, ಇವಾಗ ಎ ತಂಡದವರು ನಾ ಅಕ್ಷರವನ್ನ ಬಿ ತಂಡಕ್ಕೆ ಕೊಟ್ಟಿದ್ದಾರೆ. ನಾ ಅಕ್ಷರದಿಂದ ಬಿ ತಂಡದವರು ಹಾಡನ್ನ ಹಾಡ್ಬೇಕು. ನಾ ಅಕ್ಷರದಿಂದ ನಾವು ಟೈಮ್ ಕೊಡ್ತೇವೆ. ಟಿಕ್ ಟಿಕ್ 5 ಹೇಳುವ ಒಳಗೆ ನೀವು ಹಾಡನ್ನ ಶುರು ಮಾಡ್ಬೇಕು, ಇಲ್ಲಾಂದ್ರೆ ಪಾಸ್ ಮಾಡಿಬಿಡಿ. ಅವಾಗ ಅವರಿಗೆ ನಾವು tick tick 1, tick tick 2, tick tick 3, ನಾ tick tick 4, tick tick 5. Okay, ಹಾಡು ಇಲ್ಲ. ಓಕೆ, ಇವರು ಸೋತ್ರು, ಯಾಕಂದ್ರೆ ನಾ ಅಕ್ಷರದಿಂದ ಹಾಡು ಗೊತ್ತಿಲ್ಲ ಅಂತೆ. ಹಾಗೆ ಎ ತಂಡದವ್ರು ನಾ ಹಾಡನ ಹಾಡಿ. ನಾ ಅಕ್ಷರ.
ಇಲ್ಲ, ಆಗ್ಲಿಲ್ಲ. ನಮ್ಮೂರ ಮಂದಾರ ಹೂವೇ, ನನ್ನೊಲುಮೆ ಬಾಂಧವರ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನ ಮನದಾರ ಮನವನ್ನು ಬೆಳಗು. ನಮ್ಮೂರ
ಸೋತವರು ಧ್ವನಿ ಸೇರಿಸಬಹುದು, ಯಾಕಂದ್ರೆ ಇದು ಕೊನೆಯ ಹಾಡು, ಕೊನೆಯ ಹಾಡು.
ಎಳೆದು ಸಂಗ
ಗಾತಿ ಸಂಪ್ರೀತಿ ಸೆಳೆದೆ, ಅನುರಾಗ ಹೊಳೆದು ಅನುಬಂಧ ಬೆಳೆದು ಸಮ್ಮೋಹ ಸಂಬಂಧ ಮಿಡಿದೆ, ಮೂಡಿದ ಸ್ನೇಹದ ಸೊಗಸಾದ ಕಾರಂಜಿ ಬಿರಿದೆ, ನಮ್ಮೂರ ಮಂದಾರ ಹೂವೇ, ನನ್ನಲುಮೆ ಬಾಂದಳದ ಚೆಲುವೆ, ಬಳಿ ಬಂದ ಬಾಳನ್ನು ಬೆಳಗು, ನಮ್ಮ ಬರಿದಾದ ಮನದಲ್ಲಿ ಮಿನುಗು, ಬರಿದಾದ ಮನದಲ್ಲಿ ಮಿನುಗು. ಓಕೆ, ಇವಾಗ ಎ ತಂಡದವರು ವಿನ್ ಆಗಿದ್ದಾರೆ, ಬಿ ತಂಡದವರು ಸೋತಿದ್ದಾರೆ. ಇವಾಗ ಎ ತಂಡಕ್ಕೆ ಎಲ್ಲರೂ ಚಪ್ಪಾಳೆಯ ಮೂಲಕ, ಎ ತಂಡಕ್ಕೆ ಇವಾಗ ಜೋರಾಗಿ ಚಪ್ಪಾಳೆ. ಓಕೆ, ಎ ತಂಡದವರು ಎದ್ದು ನಿಲ್ಲಿ. ಎ ತಂಡದವರು ಎದ್ದು ನಿಲ್ಲಿ. ಎ ತಂಡದವರು ಎದ್ದು ನಿಲ್ಲಿ. ಎ ತಂಡದವರು ಎದ್ದು ನಿಲ್ಲಿ.
ಕಾಲೇಜು ಪ್ರವೇಶ ಮಕ್ಕಳ ಮಂಗ ಆಗುದು.
ನೋಡಿ. ಓಕೆ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಬಂದಿದೆ. ಇವಾಗ ನಮ್ಮ ಎ ತಂಡದವರು ವಿನ್ ಆಗಿದ್ದಾರೆ. ಅವರಿಗೆ ನಮ್ಮ TD talapady channel ನಿಂದ ಒಂದು ಗಿಫ್ಟ್ ಅನ್ನ ಕೊಡ್ತಾ ಇದ್ದೇವೆ. ಓಕೆ, ಎಲ್ರು.
ಒಕ್ಕಡೆ ಒಕ್ಕಡೆ.
ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಎ ತಂಡದವರು ಹಾಗೂ ಬಿ ತಂಡದವರು ಒಳ್ಳೆ ರೀತಿಯಿಂದ ಹಾಡನ್ನ ಹಾಡಿದ್ದಾರೆ. ಹಾಗೆ ಗೆದ್ದಂತಹ ಎ ತಂಡದವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸೋತಂತಹ ಬಿ ತಂಡಕ್ಕೂ ಧನ್ಯವಾದಗಳು. ಚೆನ್ನಾಗಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಓಕೆ, ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್.